ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಮಜ್ಜಿಗೆಯನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಪಾದಯಾತ್ರೆಯ ಭಕ್ತಾದಿಗಳು ನೀರಿನ ಸದುಪಯೋಗವನ್ನು ಪಡೆದರೆ, ಸೊ ಒಂದಷ್ಟು ಜನ ಮಜ್ಜಿಗೆಯ ಸದುಪಯೋಗವನ್ನು ಪಡೆಯುತ್ತಿದ್ದಾರೆ. ಆಲ್ಮೋಸ್ಟ್ ಮುಗಿದೋಯ್ತು ಪಾದಯಾತ್ರೆ. ನಾಳೆ ಬಹುಶಃ ನಾಳೆ ಒಂದಿನ ಇದೆ ಅಂತ ಅಂದ್ಕೋತೀನಿ. ಸೊ ಅಣ್ಣವರು ಫ್ರೀಯಾಗಿ ಕೊಡ್ತಾ ಇದ್ದಾರೋ, ದುಡ್ಡು ಮಾರ್ತಿದ್ದಾರೋ? ಎಸ್, ವ್ಯಾಪಾರ ಅವ್ರದ್ದು.
ಊಟ ಆಯ್ತಾ?
ಹಾಂ ಬಪ್ಪ, ಆಯಿತು. ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ. ಕೊಡಿ ಕೊಡಿ, ಅಲ್ಲಿ ಕೊಡಿ ಒಂದು ನಾಲ್ಕು ಜನ.
ಅವ್ರಿಗೆಲ್ಲ ನಾಲ್ಕು ಜನ ನಿಂತ್ಬಿಟ್ಟಿದೀವಲ್ಲಿ.
ನಮಸ್ತೆ ಅಮ್ಮ, ನಮಸ್ತೆ. ಪಾದಯಾತ್ರೆ ಭಕ್ತರ ಒಂದು ವೈಭವವನ್ನ ನಾವು ಕಾಣಬಹುದು ಬಂಧುಗಳೇ. ಬಹಳ ಅಚ್ಚುಕಟ್ಟಾಗಿ. ಸೊ ಈ ವರ್ಷ ಯಾವುದೇ ತರಹದ ಸಮಸ್ಯೆಗಳಿಲ್ಲದಂತೆ ಸುಸಂಸ್ಕೃತವಾಗಿ ಪಾದಯಾತ್ರೆಯನ್ನ ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಆಹಾ, ಅವ್ರು ತಿರ್ಗಾ ಕೇಳಿ. ಹಾ, ಸೂಪರ್.
ನೋಡಿ, ಸೂಪರ್, thank you ಅಪ್ಪ. ಇಲ್ಲೊಬ್ಬ ಪುಣ್ಯಾತ್ಮ ಅರ್ಜುನ ಆನೆಯನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಕೆಲವರು ಏನೋ ಅರ್ಜುನ ಆನೆಯ ಒಂದು ಫೋಟೋ ಚಿತ್ರಣವನ್ನ ಕೈಲಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವರು ಸಿನಿಮಾ ನಟರನ್ನ ಮೆರೆಸ್ತಾರೆ. ಸೊ ಈ ಪುಣ್ಯಾತ್ಮ ನೋಡಿ ಯಾವ ರೀತಿ ಒಂದು ಆ ಒಂದು ಪ್ರಾಣಿಯ ಆನೆಯ ಒಂದು ಪ್ರೀತಿಯನ್ನ ತೋರ್ಪಡಿಸ್ತಾ ಇದ್ದಾನೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆಯನ್ನ ಮಾಡಿರ್ತೀವಿ ಬಂಧುಗಳೇ. ಸೊ ಇಲ್ಲೂ ಅಷ್ಟೇ ಭಕ್ತಾದಿಗಳಿಗೆ ಅವ್ರು ಬೇಕಾದಂತಹ ಒಂದಷ್ಟು ನೋಡಿ. ದಾನಿಗಳಿಂದ ಅಲ್ಲಲ್ಲೇ ಏನು ಜ್ಯೂಸ್ ಇರ್ಬೋದು, ಹಣ್ಣಿನ ಒಂದು ಸದುಪಯೋಗ ಇರ್ಬೋದು, ಪ್ರತಿಯೊಂದನ್ನು ನೀಡ್ತಾ ಇರ್ತಾರೆ. ಆದರೆ ವಾಟರ್ can ಬಿಟ್ಟು ಇವೆಲ್ಲ ನಮ್ಗೆ ಸಬ್ಸ್ಕ್ರೈಬ್ ಆಗಲೇ ಬಿಟ್ಟು ವಿಡಿಯೋ ಮಾಡೋದು ನಾನು ಅಂತ ಇದ್ರ ಒಂದು ನಾಲ್ಕು ಜನ ನೋಡಿದ್ರೆ ನಮ್ಮ ಚಾನಲ್ನ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಲಿ ಅಂತ. ರಂಗಸ್ವಾಮಿ ಒಡ್ಡಿಂದ ತಾಳ್ಬೆಟ್ಟದ ತನಕ ಏನೇ ಒಂದು ವಿಡಿಯೋ ಕ್ಲಿಪ್ ಅನ್ನ ಸಮರ್ಪಣೆ ಮಾಡಿರ್ತೀನಿ ಪಾದಯಾತ್ರೆಯ ವಿಶೇಷವಾಗಿ. ಪೊನ್ನಾಚಿ ತಿರುವು. ಸೊ ಏನೇ ಒಂದು ಪೊನ್ನಾಚಿ ತಿರುವಿನಲ್ಲಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ಹಣ್ಣುಗಳನ್ನು ವಿತರಿಸ್ತಕ್ಕಂಥ ಪುಣ್ಯದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪಾದಯಾತ್ರೆಯ ವೈಭವದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಇಲ್ಲಿ ಏನಾಗಿದೆ ಗೊತ್ತಿಲ್ಲ.